ಸಮಸ್ತ ನಾಡಿನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ತಿಳಿಸ್ತಾ, ವೀಕ್ಷಕರೇ, ಇವತ್ತು ನಮ್ಮ ಸುತ್ತಮುತ್ತಲಿನ ಬಹಳಷ್ಟು ಕ್ಷೇತ್ರಗಳಲ್ಲಿ ಹಲವಾರು ರಾಜಕಾರಣಿಗಳು ನಮಗೆ ಸಿಗ್ತಾ ಹೋಗ್ತಾರೆ. ಆದರೆ ಕೆಲವೊಂದು ರಾಜಕಾರಣಿಗಳು ತಮ್ಮದೇ ಆದಂತಹ ಶೈಲಿಯಲ್ಲಿ ಕೆಲಸ ಕಾರ್ಯವನ್ನ ಮಾಡುತ್ತಾ ಆ ಕ್ಷೇತ್ರದ ಜನರ ಪ್ರೀತಿ, ವಿಶ್ವಾಸ ಮತ್ತು ಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ. ಅಂತಹ ಕೆಲವೊಂದು ರಾಜಕಾರಣಿಗಳಲ್ಲಿ ಒಬ್ಬರಾದಂತಹ ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಪಟ್ಟಣ ಪಂಚಾಯಿತಿ ಚುನಾವಣೆಯ ವಾರ್ಡ್ ನಂಬರ್ ಆರರ ಬಿಜೆಪಿ ಪಕ್ಷದ ಪ್ರಬಲ ಅಭ್ಯರ್ಥಿಗಳು ಆಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ರಂಗಸ್ವಾಮಿ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಬನ್ನಿ, ಹಾಗಾದ್ರೆ ಈ ಒಂದು ಚುನಾವಣಾ ವಿಚಾರವಾಗಿ ಈ ಒಂದು ವಾರ್ಡ್ ನಂಬರ್ ಆರರ ಮತ ಬಾಂಧವರನ್ನ ಉದ್ದೇಶಿಸಿ ಏನೆಲ್ಲ ಒಂದು ವಿಚಾರವನ್ನ ಹಂಚಿಕೊಳ್ತಾರೆ ಸ್ವತಃ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಮೊಟ್ಟ ಮೊದಲನೇದಾಗಿ ತಮ್ಮೊಡನೆ ಚರ್ಚೆ ಮಾಡೋದಾದ್ರೆ ತಮ್ಮದೇ ಆದಂತಹ ಒಂದು ಸಣ್ಣದಾದ ಕಿರುಪರಿಚಯ ನಮ್ಮ ಒಂದು ವೀಕ್ಷಕರ ಮುಂದೆ ಹಂಚ್ಕೊಳ್ಳಿ ಸರ್.
ನಮಸ್ಕಾರ ವೀಕ್ಷಕರೇ, ಈ ನನ್ನ ಹೆಸರು ಬಿ ರಂಗಸ್ವಾಮಿ ಅಂತೇಳಿ. ನಾನು ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ಆರನೇ ವಾರ್ಡ್ ಅಭ್ಯರ್ಥಿ ಹಾಗೂ ನಾನು ಈ ಹಿಂದೆ ಅಜ್ಜಂಪುರ ಪಟ್ಟಣದ ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ ಬಾರಿ ಅಧ್ಯಕ್ಷರು ಅಧ್ಯಕ್ಷರು ಸಹಿತ ಆಗಿದ್ದೆ ಮತ್ತು ಎರಡನೇ ಬಾರಿ ಸಾಮಾನ್ಯ ಸದಸ್ಯರನ್ನೂ ಆಗಿದ್ದೆ ಮತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು ಹೌದು ಮತ್ತು ಈಗ ಹಾಲಿ ನಿರ್ದೇಶಕರು ಹೌದು.
ಖಂಡಿತ. ಹಾಗಾದ್ರೆ ತಾವು ನಿರ್ದಿಷ್ಟವಾಗಿ ಈ ಸಮಾಜದ ರಾಜಕಾರಣದ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದ್ದಂತಹ ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದ ನೆಚ್ಚಿನ ರಾಜಕಾರಣದ ಆದರ್ಶ ಗುಣಗಳ ವ್ಯಕ್ತಿ ಹೆಸರನ್ನ ತಗೊಳ್ಳೋದಾದ್ರೆ ತಾವು ಯಾರ ಹೆಸರನ್ನು ತಗೊಳ್ತೀರಿ ಮತ್ತು ಯಾಕೆ ಅನ್ನುವಂತಹ ವಿಚಾರವನ್ನ ಜನತೆ ಮುಂದೆ ಸ್ಪಷ್ಟೀಕರಿಸ್ತೀರಿ?
ನನ್ನ ನೆಚ್ಚಿನ ರಾಜಕಾರಣಿ ಟಿ ಎಸ್ ಶಿವಶಂಕರಪ್ಪರವರು. ಅವರು ಈ ಹಿಂದೆ ಮಾಜಿ ಶಾಸಕರಾಗಿದ್ದಂಥವರು. ಯಾಕೆ ನಾನು ಅವ್ರನ್ನ ಫಾಲೋ ಅಪ್ ಮಾಡಿದೆ ಅಂತಂದರೆ, ಅವರು ಒಬ್ಬ ಸಾಮಾನ್ಯ ಜನರ ಶಾಸಕರಾಗಿದ್ದರು. ಯಾವುದೇ ಕುಟುಂಬ ರಾಜಕಾರಣ ಆಗಲಿ, ಸ್ವಾರ್ಥ ಆಗಲಿ, ಇನ್ನೊಬ್ಬರ ವಿರುದ್ಧ ಆಗಲಿ ಅವರು ಯಾವತ್ತೂ ಹೋದಂಥವ್ರಲ್ಲ. ಹಾಗಾಗಿ ನಾನು ಅವರನ್ನು ಫಾಲೋ ಅಪ್ ಮಾಡಿಬಿಟ್ಟು ನಾನು ಈ ಒಂದು ರಾಜಕೀಯ ಕ್ಷೇತ್ರಕ್ಕೆ ಕಾಲಿಟ್ಟೆ.
ಸರ್, ವಾರ್ಡ್ ನಂಬರ್ ಆರರ ಬಿಜೆಪಿ ಪಕ್ಷದ ಪ್ರಬಲ ಅಭ್ಯರ್ಥಿಗಳಾಗಿ ಪ್ರಚಾರದ ವೇಳೆಯಲ್ಲಿ ಜನಗಳ ರೆಸ್ಪಾನ್ಸ್ ಯಾವ ರೀತಿ ಬರ್ತಾ ಇದೆ ಸರ್?
ಪಟ್ಟಣದ ಜನತೆ ಈಗಾಗಲೇ ರಂಗಸ್ವಾಮಿ ಯಾರು, ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದು ಕಂಡ್ಕೊಂಡಿರೋದ್ರಿಂದ ನಾನು ಒಬ್ಬ ಉತ್ತಮ ಕೆಲಸಗಾರ, ಎಲ್ಲ ಜನಗಳಿಗೆ ಸ್ಪಂದಿಸ್ತೀನಿ ಅನ್ನೋ ಒಂದು ಭರವಸೆ ಇರೋದು ಜನಗಳು ಈಗಾಗಲೇ ನಮ್ಮನ್ನು ಗೆಲುವಿ ಗೆಲುವಿನ ಹತ್ತಿರ ತಂದಿರ್ತಾರೆ ಹಾಗೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ.
ಖಂಡಿತ ಒಂದು ಕ್ಷೇತ್ರ ಅಭಿವೃದ್ಧಿ ಅಥವಾ ಬೆಳವಣಿಗೆ ಕಾಣಬೇಕು ಅಂದ್ರೆ ಆ ಕ್ಷೇತ್ರದ ಶಿಕ್ಷಣ, ಶಾಲೆಗಳು, ಸ್ವಚ್ಛತೆ ಅನ್ನೋದು ಬಹಳ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ಈ ಅಂಶಗಳ ಬಗ್ಗೆ ಮತ್ತು ಮೂಲಭೂತ ಸೌಕರ್ಯಗಳ ಬಗ್ಗೆ ಮುಂದಿನ ಆಲೋಚನೆ ಮತ್ತು ಆದ್ಯತೆ ಯಾವ ರೀತಿ ನೀಡಬೇಕು ನಿಮ್ಮ ವಾರ್ಡಿಗೆ ಅನ್ನೋ ಒಂದು ವಿಚಾರವನ್ನ ಜನತೆ ಮುಂದೆ ಪ್ರಸ್ತಾಪ ಮಾಡ್ತೀರಿ.
ನಾನು ಒಬ್ಬ ಎಜುಕೇಟೆಡ್ ಆಗಿರೋದ್ರಿಂದ ಸಾಮಾನ್ಯ ಜನಗಳ ಏನು ಕಷ್ಟ ಸುಖಗಳನ್ನು ತಿಳಿಸ್ಕೊಳ್ತಕ್ಕಂಥ ಶಕ್ತಿ ಇದೆ. ಹಾಗೂ ಏನು ನಮ್ಮ ಆರನೇ ವಾರ್ಡಿನಲ್ಲೇ ಈ ಕೆಲವು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಹಾಗೂ ನಮ್ಮ ಒಂದು ಏನು ಆರನೇ ವಾರ್ಡಿಗೆ ಸಂಬಂಧಂಥ ಒಂದು ಶಾಲೆ ಇದೆ, ಪೂರ್ವ ದಿಕ್ಕಿನ ಹಿರಿಯ ಪ್ರಾಥಮಿಕ ಶಾಲೆ. ಆ ಶಾಲೆಯ ಒಂದು ಜೀರ್ಣೋದ್ಧಾರಕ್ಕೆ ಮತ್ತು ಅಲ್ಲಿನ ಮಕ್ಕಳ ಶಿಕ್ಷಣಕ್ಕೆ ಅತಿ ಹೆಚ್ಚಿನ ಒತ್ತನ್ನು ನೀಡಲು ನಾನು ಬಯಸ್ತಾ ಇದ್ದೇನೆ. ಮತ್ತು ಏನು ನಮ್ಮ ವಾರ್ಡ್ನಲ್ಲಿ ಬರ್ತಕ್ಕಂಥ ಏನು ಎಲ್ಲ ಜನಾಂಗದವರಿದ್ದಾರೆ, ಯಾವ ಒಂದೇ ಜನಾಂಗಕ್ಕೆ ಸೀಮಿತ ಆದಂಥ ವಾರ್ಡಲ್ಲ. ಅಲ್ಲಿ ದಲಿತರು, ಹಿಂದುಳಿದ ವರ್ಗದವರು ಮತ್ತು ಇನ್ನೂ ಉನ್ನತ ಸಮಾಜದವರು ಎಲ್ಲ ಇದ್ದಾರೆ. ನಾನು ಸರ್ವರ ಏಳಿಗೆಗಾಗಿ ಶ್ರಮಿಸ್ತಕ್ಕಂಥ ಒಂದು ಪಣ ತೊಟ್ಟಿ ಈ ಒಂದು ಚುನಾವಣೆಗೆ ಸ್ಪರ್ಧಿಸಿರ್ತೇನೆ. ಹಾಗೂ ಅಲ್ಲಿನ ಮೂಲಭೂತ ಸೌಕರ್ಯಗಳ ಬಗ್ಗೆ ನಾನು ಈಗಾಗಲೇ ಹಿಂದೆನೂ ಸಹಿತ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಆದಂಥ ಭ್ರಷ್ಟಾಚಾರ ಮತ್ತು ಅಲ್ಲಿದ್ದಂಥ ಸಿಬ್ಬಂದಿಗಳನ್ನು ಸಹಿತ ಕರ್ನಾಟಕದ ಇತಿಹಾಸದಲ್ಲೇ ಯಾರೂ ಸಹಿತ ಮಾಡಿರ್ತಕ್ಕಂಥ ಒಂದು ಒಂದು ಕೆ ನೌಕರರನ್ನು ವಜಾಗೊಳಿಸಿ ನಾನು ಮಾದರಿಯಾಗಿದ್ದೇನೆ. ಹಾಗೂ ಈ ಈ ಇದೇ ರೀತಿ ಸಹ ಪಂಚಾಯಿತಿಯಲ್ಲೂ ಸಹ ಉತ್ತಮವಾಗಿ ಕೆಲಸ ಮಾಡಿ ಅಲ್ಲಿ ಯಾವುದೇ ಭ್ರಷ್ಟಾಚಾರಕ್ಕೆ ಆಸ್ಪದ ಕೊಡದಂಥ ಒಂದು ರೂಪದಲ್ಲಿ ನಾನು ಕೆಲಸ ಮಾಡಿ ಸಾಮಾನ್ಯ ಜನಗಳಿಗೆ ನಾನು ನ್ಯಾಯ ಒದಗಿಸಲು ಬದ್ಧನಾಗಿರ್ತೇನೆ.
ಖಂಡಿತ ತಾವು ಸಹ ಒಬ್ಬ ಯುವಕನಾಗಿ ಈ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಬಹಳಷ್ಟು ವರ್ಷಗಳಿಂದ ತಾವು ಕಾರ್ಯನಿರ್ವಹಿಸ್ತಾ ಬರ್ತಾ ಇದ್ದೀರಿ. ಸೊ ನಿಮ್ಮ ಭಾಗದ ಅಂದ್ರೆ ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ಯುವಕ ಮಿತ್ರರಿಗೆ ತಾವು ಹೇಳುವಂತ ಮಾತಾದ್ರೂ ಏನು ಸರ್?
ಏನಂತಂದರೆ ಕೆಲವು ರಾಜಕಾರಣಿಗಳು ಏನು ಮಾಡ್ತಾರೆ ಅಂದರೆ ಯುವಕರನ್ನು ತಮ್ಮ ಸ್ವಾರ್ಥಕ್ಕೆ ಮತ್ತು ರಾಜಕೀಯ ಪಕ್ಷಕ್ಕೆ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬಳಸ್ಕೊಂತಾರೆ. ಆದರೆ ಅವರ ಮುಂದಿನ ಒಂದು ಏನು ಅವರಿಗೆ ಉದ್ಯೋಗ ಆಗಲಿ ಇಲ್ಲ ಕೌಶಲ್ಯ ಅಭಿವೃದ್ಧಿ ಆಗಲಿ ಇನ್ನೊಂದನ್ನು ಯಾವುದೇ ರೀತಿ ಜವಾಬ್ದಾರಿ ತಗೊಳೋದಿಲ್ಲ. ಆದರೆ ನಾನು ಈ ಒಂದು ನಿಟ್ಟಿನಲ್ಲಿ ನಮ್ಮ ನಮ್ಮ ವಾರ್ಡ್ನಲ್ಲಿ ಇರ್ತಕ್ಕಂಥ ಯುವಕರಿಗೆ ಕೌಶಲ್ಯ ಅಭಿವೃದ್ಧಿಯ ಒಂದು ತರಬೇತಿ ಕೊಡಿಸೋದ್ರ ಜೊತೆಗೆ ಅವರಿಗೆ ಒಂದು ಉದ್ಯೋಗನ ಕಲ್ಪಿಸೋದು ಒಂದು ನನ್ನ ಒಂದು ಸವಾಲಾಗಿರ್ತದೆ. ಅದನ್ನು ನಾನು ಸವಾಲಾಗಿ ಸ್ವೀಕರಿಸಿ ನಮ್ಮ ಒಂದು ವಾರ್ಡಿನ ಹಾಗೂ ಅಜ್ಜಂಪುರ ಪಟ್ಟಣದ ಯುವಕರಿಗೆ ಒಂದು ಭರವಸೆಯನ್ನು ನೀಡ್ತಾ ಇದ್ದೇನೆ.
ಖಂಡಿತ ನಮ್ಮ ಸುತ್ತ ವಾಹಿನಿ ಮುಖೇನ ಕಟ್ಟ ಕಡೆಯದಾಗಿ ನಿಮ್ಮ ವಾರ್ಡ್ ನಂಬರ್ ಆರರ ಮತದಾರ ಬಂಧುಗಳಿಗೆ ತಾವು ಹೇಳೋದಾದ್ರೂ ಏನು ಸರ್, ಕೇಳೋದಾದ್ರೂ ಏನು?
ಆತ್ಮೀಯ ಮತದಾರ ಬಂಧುಗಳೇ, ನಾನು ವಾರ್ಡ್ ನಂಬರ್ನ ಆರರ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇರ್ತೇನೆ. ತಾವು ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ನಾನು ಒಬ್ಬ ಶಿಕ್ಷಣವಂತ ಅಭ್ಯರ್ಥಿಯಾಗಿದ್ದು ನಿಮ್ಮ ಕಷ್ಟ ಸುಖಗಳ ಅರಿವು ನನಗಿರ್ತದೆ. ಅಲ್ಲಿ ಆಗಬೇಕಾದಂಥ ಕೆಲಸ ಕಾರ್ಯಗಳನ್ನ ನಾನು ಸ್ವತಃ ಗಮನಿಸಿರ್ತೇನೆ. ನಾನು ಯಾವುದೇ ರೀತಿಯ ಆಸೆ ಆಮಿಷಗಳ ಒಂದು ಅಭ್ಯರ್ಥಿಯಾಗಿಲ್ಲ, ತಮ್ಮಗಳ ಕೆಲಸ ಮಾಡಲು ಬಂದಂಥ ವ್ಯಕ್ತಿಯಾಗಿದ್ದು ತಾವುಗಳು ನನ್ನನ್ನು ಈಗಾಗಲೇ ನೋಡಿದ್ದೀರಿ, ಏನು ರಂಗಸ್ವಾಮಣ್ಣ ಏನು ಕೆಲಸ ಮಾಡ್ತಾನೆ ಅಂತಂತೇಳಿ. ಅದನ್ನು ಗಮನದಲ್ಲಿಟ್ಕೊಂಡು ಈ ಚುನಾವಣೆಯಲ್ಲಿ ನನಗೆ ಅತಿ ಹೆಚ್ಚು ಮತಗಳನ್ನು ನೀಡುವುದರ ಮೂಲಕ ತಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಖಂಡಿತ thank you sir. ತಮ್ಮ ಒಂದು ರಾಜಕಾರಣದ ಜೀವನವನ್ನು ನಮ್ಮ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಹಾರ್ದಿಕವಾದ ಧನ್ಯವಾದಗಳು.
ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಅಜ್ಜಂಪುರ ತಾಲೂಕಿನ ಪಟ್ಟಣ ಪಂಚಾಯಿತಿ ಚುನಾವಣೆಯ ವಾರ್ಡ್ ನಂಬರ್ ಆರರ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳಾದಂತಹ ಸನ್ಮಾನ್ಯ ಶ್ರೀ ರಂಗಸ್ವಾಮಿಯವರು ಆಡಿರ್ತಕ್ಕಂತಹ ಮಾತುಗಳನ್ನು. ಇಂತಹ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಜೀವನವನ್ನು ಸಹ ಮರೆತು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನ ಮಾಡ್ತಾ ಇರ್ತಾರೆ ವೀಕ್ಷಕರೇ. ಇಂಥವರನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೇವೆ. ನೆನಪಿರಲಿ ವೀಕ್ಷಕರೇ, ಆಯ್ಕೆಯು ನಿಮ್ಮದೇ, ನಿರ್ಧಾರವು ನಿಮ್ಮದೇ, ಭರವಸೆ ಮಾತ್ರ ನಮ್ಮದು ಅಂತ ಹೇಳ್ತಾ ಮತ್ತು ಚುನಾವಣಾ ಸಂದರ್ಭಗಳಲ್ಲಿ ತಪ್ಪದೆ ಓಟನ್ನ ಮಾಡಿ ನಿಮ್ಮ ಹಕ್ಕನ್ನ ದಯಮಾಡಿ ಚಲಾಯಿಸಿ. ಜೈ ಹಿಂದ್, ನಮಸ್ಕಾರ.